Shri Ram Jai Ram Jai Ram, Shri Ram Jai Ram Jai.
ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಯತ್ರ ಯತ್ರ ರಘುನಾಥಕೀರ್ತನಂ ತತ್ರ ತತ್ರ ಕೃತಮಸ್ತಕಾಂಜಲಿಂ ಬಾಷ್ಪವಾರಿ ಪರಿಪೂರ್ಣಲೋಚನಂ ಮಾರುತಿಂ ನಮತ ರಾಕ್ಷಸಾಂತಕಂ. ಅಸಾಧ್ಯ ಸಾಧಕ ಸ್ವಾಮಿನ್ ಅಸಾಧ್ಯಂ ತವ ಕಿಂ ವದ ರಾಮದೂತ ಕೃಪಾ ಸಿಂಧೋ ಮತ್ಕಾರ್ಯಂ ಸಾಧಯ ಪ್ರಭೋ. ಓಂ ಸ್ಥಾಪಕಾಯ ಚ ಧರ್ಮಸ್ಯ ಸರ್ವಧರ್ಮಸ್ವರೂಪಿಣೆ ಅವತಾರವರಿಷ್ಠಾಯ ರಾಮಕೃಷ್ಣಾಯ ತೇ ನಮಃ. ಮಾ ನಿಷಾದ ಪ್ರತಿಷ್ಠಾಂ ತಮಗಮ ಶಾಶ್ವತೀ ಸಮಾಹ ಯತ್ಕ್ರೌಂಚ ಮಿಥುನಾದೇಕಂ ಅವಧಿ ಕಾಮಮೋಹಿತ. ರಾಮಾಯಣ ರಚನೆಯ ಪ್ರೇರಣೆಯ ಮಾತುಗಳು ಇದಾಗಿತ್ತು. ಜಗತ್ತಿಗೆ ಬಂದಂತಹ ಆದಿ ಕಾವ್ಯದ ಮೊಟ್ಟ ಮೊದಲನೆಯ ಶ್ಲೋಕ ಇದಾಗಿತ್ತು. ಈ ಶ್ಲೋಕವನ್ನೇ ಮಂಗಳಾಚರಣೆ ಅಂತಲೂ ಕೂಡ ನಾವು ಭಾವಿಸ್ತೀವಿ. ಅನೇಕರು ಭಾವಿಸ್ತಾರೆ ಇದನ್ನು. ಏಕೆಂದರೆ ಯಾವುದೇ ಪ್ರಾರಂಭ ಆಗಬೇಕಾದರೆ ಭಗವಂತನ ಮಂಗಳಾಚರಣೆಯನ್ನು ಮಾಡಬೇಕು ಅಂಥೇಳಿ ಅದಕ್ಕೆ ಅನುಗುಣವಾಗಿಯೂ ಕೂಡ ಇದಕ್ಕೆ ವ್ಯಾಖ್ಯಾನವನ್ನು ಪ್ರಾಜ್ಞರು ಮಾಡಿದ್ದಾರೆ. ಇದೇ ಈ ಮಾತುಗಳನ್ನೇ ಮಂಗಳ ಶ್ಲೋಕವನ್ನಾಗಿ ನೋಡಿದಾಗ ಇದು ನಮಗೆ ಈ ರೀತಿಯಾಗಿ ತೋರುತ್ತದೆ. ಮಾ ನಿಷಾದ ಅಂತ ಹೇಳಿದರೆ, ಮಾ ಅಂತ ಹೇಳಿದರೆ ಮಾತೆ, ತಾಯಿ ಲಕ್ಷ್ಮಿ, ಲಕ್ಷ್ಮೀದೇವಿಗೆ ಆಶ್ರಯನಾದಂತಹ ಮಹಾವಿಷ್ಣುವೇ. ನಂತರ ಅದರಲ್ಲಿ ಬರುವಂತಹ ತ್ವಂ ಹೇಳಿದರೆ ಏ ಮಹಾವಿಷ್ಣುವೇ ನೀನು, ತ್ವಂ ಶಾಶ್ವತೀ ಅಂದರೆ ಅಸಂಖ್ಯಾತ ಅಸಂಖ್ಯಾತ ವರ್ಷಗಳವರೆಗೆ, ದೀರ್ಘಕಾಲದವರೆಗೆ, ಸದಾ ಕಾಲ ನೀನು ಸಮಾಹ, ನಿರಂತರ ಹಲವಾರು ವರ್ಷಗಳವರೆಗೆ ಪ್ರತಿಷ್ಠಾ ಕೀರ್ತಿಯನ್ನು ಪಡೆದೆ, ಆಗಮಃ ಪಡೆದೆ. ಯಾಕೆ ಪಡೆದೆ? ಯತ್ ಕ್ರೌಂಚ, ಯಾಕೆ ಅಂತ ಹೇಳಿದರೆ ಆ ಕ್ರೌಂಚ ಮಿಥುನಾಥ್, ಆ ಎರಡು ಪಕ್ಷಿಗಳಿದ್ವಲ್ಲ, ಅದು ಯಾವುದು ಅಂತ ಹೇಳಿದರೆ ರಾವಣ ಮತ್ತು ಮಂಡೋದರಿ ಅಂತ ದಂಪತಿಗಳಂತ. ಹಾಗೆ ಆ ರಾವಣ ಮಂಡೋದರಿಯಲ್ಲಿ ಅವರಿಬ್ಬರಲ್ಲಿ ಕಾಮಮೋಹಿತ ಅಂದರೆ ಕಾಮವಶದಿಂದ ತಪ್ಪು ಮಾಡಿದ ಮತ್ತು ಕಾಮವಶದಿಂದ ತಪ್ಪನ್ನು ಮಾಡಿ ಲೋಕವನ್ನು ಗೋಳಾಡಿಸಿದಂತಹ ಒಬ್ಬನಾದ ರಾವಣನ ಸಂಹಾರವನ್ನು ನೀನು ಮಾಡಿದೆ. ಈ ರೀತಿಯಾಗಿ ಈ ಶ್ಲೋಕಕ್ಕೆ ಮಂಗಳಾಚರಣೆಯನ್ನು ಕೂಡ ಅರ್ಥೈಸ್ತಾರೆ. ವಾಲ್ಮೀಕಿಯ ಬಾಯಲ್ಲಿ ಈ ಮಾತು ಬಂದೋಯ್ತು.
ಮಾನಿಷಾದ ಪ್ರತಿಷ್ಠಾಂ ಅಂಥೇಳಿ ಕೂಡಲೇ ಭರದ್ವಾಜನಿಗೆ ಹೇಳ್ತಾರೆ, ಭರದ್ವಾಜ, ಇದು ನೆನ್ಪಿಟ್ಕೊ ನೀನು ಇದನ್ನು, ಈ ಶ್ಲೋಕವನ್ನು ಮರಿಬೇಡ ನೀನು. ಭರದ್ವಾಜನಿಗೆ ಬಹಳ ಖುಷಿ ಆಯಿತು. ಅರೆ, ಸ್ವಲ್ಪ ಹೊತ್ತಿಗೆ ಮೊದಲು ಅಕರ್ದಮ ಬಿದಂ ತೀರ್ಥಂ ಅಂತ ಹೇಳಿದರು, ಈಗ ಇನ್ನೊಂದು ಶ್ಲೋಕವನ್ನು ನನಗೆ ನೆನಪಿಟ್ಕೊ ಅಂತ ಹೇಳ್ತಾ ಇದ್ದಾರೆ ಅಂಥೇಳಿ ಬಹಳ ಆನಂದ ಆಗಿ ಹೋಯಿತು. ಎಂಥವರಪ್ಪ ನಮ್ಮ ಗುರುಗಳು, ಎಂಥವರು ನಮ್ಮ ಕುಲಪತಿಗಳು, ಬಹಳ ಆನಂದ ಆಯಿತು. ಅದ್ಭುತವಾದಂಥ ಸತ್ವ ಅವರಲ್ಲಿ ಇದೆ ಅಂಥೇಳಿ ಅವನಿಗೆ ಅನ್ನಿಸ್ತು. ಇದು ಗುರುವಿನ ಸನ್ನಿಧಿಯಲ್ಲಿ ಆಗಬೇಕಾದದ್ದು. ಭರದ್ವಾಜನಿಗೆ ಅವರಲ್ಲಿ ಮಹಾಸತ್ವ ಇದೆ ಅಂತೇಳಿ ಅನ್ನಿಸ್ತು. ಇದು ಮಹಾತ್ಮರ ಸನ್ನಿಧಾನದಲ್ಲಿ ನಮಗಾಗುವಂಥ ಒಂದು ಅನುಭವ. ಪ್ರತಿಯೊಬ್ಬನೂ ಕೂಡ ಮಹಾತ್ಮರೇ, ಪ್ರತಿಯೊಬ್ಬನಲ್ಲಿಯೂ ಕೂಡ ಒಂದು ಮಹಾಚೇತನ ತತ್ವ ಎಲ್ಲರಲ್ಲಿಯೂ ಕೂಡ ಇದೆ. ಆದರೆ ಬಹುತೇಕ ಜನರಲ್ಲಿ ಅದು ನಿದ್ದೆ ಮಾಡ್ತಾ ಇದೆ. ವಾಲ್ಮೀಕಿಯನ್ನು ನೋಡಿದರೆ ನಮಗೇನು ಅನಿಸುತ್ತೆ? ವಾಲ್ಮೀಕಿ ಕೂಡ ಒಬ್ಬ ಮನುಷ್ಯನೇ ಅಲ್ಲವೇ? ಅವನಿಗೆ ನಾಲ್ಕು ಕಣ್ಣಿತ್ತು ವಾಲ್ಮೀಕಿಗೆ, ಅಥವಾ ಸ್ವಲ್ಪ ವಿಶೇಷವಾಗಿ ಬುದ್ಧಿವಂತರು ಅಂತೇಳಿ ಒಂದು ಹತ್ತು ತಲೆ ಇತ್ತೇನಲ್ಲಿ? ಇಲ್ಲ. ಆದರೆ ಆ ಚೈತನ್ಯ ವಾಲ್ಮೀಕಿಯಲ್ಲಿ ಜಾಗೃತವಾಗಿತ್ತು. ನಿನಗಿರದ ಕಣ್ಬಾಯಿ ವಾಲ್ಮೀಕಿಗೆಂತಾಯಿತು, ಮುನಿ ಕವಿತೆಗೆಂತು ನಿನ್ನೆದೆಯೊಳು ಎಡೆಯಾಯಿತು, ಘನ ಮಹಿಮನೊಳ್ ಜ್ವಲಿಸುತ್ತ ಇತರರೊಳ್ ನಿದ್ರಿಸುತ್ತೆ ಅನಲನ್ ಎಲ್ಲರೊಳಿಯನು. ಆ ಒಂದು ಅನಲ ಅಂದರೆ ಆ ಚೈತನ್ಯ, ಆ ಅನಲ ಅಂದರೆ ಬೆಂಕಿ. ಆ ಬೆಂಕಿ ಅಂತ ಹೇಳಿದ್ರೆ ಏನು? ಆ ಚೈತನ್ಯ. ಆ ಚೈತನ್ಯ ಎಲ್ಲರಲ್ಲಿಯೂ ಕೂಡ ಇದೆ. ಅದರಲ್ಲಿಯೂ ಕೂಡ ಇಂತಹ ಮಹಾತ್ಮರಲ್ಲಿ, ಮಹಾಮಹಿಮರಲ್ಲಿ, ಯೋಗಿಗಳಲ್ಲಿ, ಮುನಿಗಳಲ್ಲಿ ಅದು ಅತ್ಯಂತ ಜಾಗೃತವಾಗಿರ್ತದೆ. ಅದು ಅತ್ಯಂತ ಸದಾಕಾಲ ಎಚ್ಚರವಾಗಿರ್ತದೆ ಅವರಲ್ಲಿ. ಹೀಗಾಗಿ ಆ ವಾಲ್ಮೀಕಿಯ ಹೃದಯದಲ್ಲಿ ಇಂತಹ ಒಂದು ಕವಿತೆಗೆ ಆಸ್ಪದವಾಯಿತು. ಮುನಿ ಅಂತ ಹೇಳಿದ್ರೆ ಏನೋ ಒಂದು ರೀತಿಯಾಗಿ ಕಠೋರವಾಗಿರುವಂಥವನಲ್ಲ. ಆ ಮುನಿ ಅಂತ ಹೇಳಿದ್ರೆ ಎಲ್ಲಕ್ಕೂ ಸ್ಪಂದಿಸುವಂಥವನು, ಎಲ್ಲಕ್ಕೂ ಕೂಡ ಅವನು ಅವನ ಮನಸ್ಸಿನ ಒಂದು ಪ್ರತಿಸ್ಪಂದನವಿರುತ್ತದೆ. ಇಲ್ಲಿ ನೋಡಿ, ಆ ಪ್ರಕೃತಿಯನ್ನು ನೋಡಿದಾಗ ಎಷ್ಟು ಆನಂದವಾಯಿತು ಅವನಿಗೆ. ತಮಸಾದಯ್ಯ ನೀರನ್ನು ಕಂಡಾಗ ಅಕರದ್ದಮ ವಿಧಂ ತೀರ್ಥಂ ಅಂತ ಹೇಳಿದ. ಇಲ್ಲಿಯ ಪಕ್ಷಿಯ ಬೇಡನ ಬಾಣಕ್ಕೆ ತುತ್ತಾದಾಗ ಮಾನಿಷಾದ ಪ್ರತಿಷ್ಠಾಂ ತಮಗಮ ಶಾಶ್ವತಿ ಸಮಾಹ ಅನ್ನುವಂತಹ ಮಾತು ವಾಲ್ಮೀಕಿಯ ಬಾಯಿಯಿಂದ ಬಂತು. ಮನಸ್ಸಿಲ್ಲದ ಮನಸ್ಸಿನಿಂದ ವಾಲ್ಮೀಕಿಯ ಮಹರ್ಷಿ ಅಲ್ಲಿ ಸ್ನಾನವನ್ನು ಮಾಡಿ ಅಲ್ಲಿಂದ ಆಶ್ರಮಕ್ಕೆ ಹಿಂತಿರುಗುತ್ತಾನೆ. ಮನಸ್ಸಿನಲ್ಲಿ ಅದೇ ರೀತಿಯಾದಂಥ ಉದ್ವೇಗ, ಆ ಒಂದು ಶೋಕ ದುಃಖ ಆವರಿಸಿರ್ತದೆ. ಈ ಒಂದು ಸಮಯದಲ್ಲಿ ಆಶ್ರಮಕ್ಕೆ ಬಂದಾಗ ಆ ದಿವಸ ಇನ್ನು ಯಾವುದೇ ರೀತಿಯಾದ ಪಾಠ ಇತ್ಯಾದಿಗಳಲ್ಲಿ ಆಸಕ್ತಿಯನ್ನು ತೋರದೆ ಮಕ್ಕಳಿಗೆ ಹೇಳ್ತಾರೆ, ನೀವೇ ಸ್ವಾಧ್ಯಾಯವನ್ನು ಮಾಡಿಕೊಳ್ಳಿ ಅಂಥೇಳಿ. ಆ ಹೊತ್ತಿಗೆ ಭರದ್ವಾಜನಿಗೆ ಆ ಎರಡು ಶ್ಲೋಕ ಅವನಿಗೆ ಒಂದು ರೀತಿಯಾಗಿ ಪಾಠವಾಗಿತ್ತು. ಅವನು ಆ ಎರಡನ್ನೂ ಕೂಡ ತನ್ನೆಲ್ಲ ಸಹಪಾಠಿಗಳಿಗೆ ಹೇಳ್ತಾನೆ. ಇಡೀ ಆಶ್ರಮದ ತುಂಬ ಮಾನಿಷಾದ ಅಕರ್ದಮ ಬಿದಂ ತೀರ್ಥಂ ಇದೇ ಶ್ಲೋಕ ಹೇಳ್ಕೊಂಡು ಮಕ್ಕಳೆಲ್ಲರೂ ಕೂಡ ಸಂತೋಷವಾಗಿ ನಲಿದಾಡ್ತಾ ಇದ್ದಾರೆ, ಓಡಾಡ್ತಾ ಇದ್ದಾರೆ. ಇದೇ ಸಮಯಕ್ಕೆ ಸರಿಯಾಗಿ ವಾಲ್ಮೀಕಿಯ ಆಶ್ರಮಕ್ಕೆ ಆಜಗಾಮತತೋ ಬ್ರಹ್ಮ ಲೋಕಕರ್ತ ಸ್ವಯಂ ಪ್ರಭು, ಸಾಕ್ಷಾತ್ ಲೋಕ ಸೃಷ್ಟಿಕರ್ತನಾದಂತಹ ಬ್ರಹ್ಮದೇವ ಬಂದಿದ್ದಾನೆ. ಚತುರ್ಮುಖ ಬ್ರಹ್ಮ ವಾಲ್ಮೀಕಿ ಆಶ್ರಮಕ್ಕೆ ಬಂದಿದ್ದಾರೆ. ಆದರೆ ವಾಲ್ಮೀಕಿಯ ಮನಸ್ಸು, ಬ್ರಹ್ಮ ಬಂದಿದ್ದರೂ ಕೂಡ ವಾಲ್ಮೀಕಿ ಮನಸ್ಸು ಮಾತ್ರ ತಮಸಾ ನದಿಯ ದಂಡೆಯಲ್ಲಿದೆ. ಆ ಮಾನಿಷಾದ ಅನ್ನುವಂಥ ಶ್ಲೋಕದಲ್ಲಿಯೇ ಮುಳುಗಿ ಹೋಗಿದೆ ವಾಲ್ಮೀಕಿಯ ಮನಸ್ಸು. ಆದರೆ ಬಂದಿರುವುದು ಯಾರು? ಸಾಕ್ಷಾತ್ ಬ್ರಹ್ಮ. ಬ್ರಹ್ಮ ಬಂದಾಗ ನಾನು ನನಗೆ ಚಿಂತೆ ಇದೆ ಅಂತ ಹೇಳಲಿಕ್ಕಾಗತ್ತಾ? ನಾವು ನಮ್ಮನೆಗೆ ಅನೇಕ ಬಾರಿ ಅತಿಥಿಗಳು ಬರ್ತಾರೆ. ಎಲ್ಲ ಅತಿಥಿಗಳು ಬಂದಾಗ ನಮ್ಮ ಮನಸ್ಸು ಚೆನ್ನಾಗಿರುತ್ತೆ ಅಂತ ಹೇಳೇನಿಲ್ಲ. ಅನೇಕ ಬಾರಿ ಯಾವ ದಿವಸ ನಮ್ಮ ಮನಸ್ಸು ಬಹಳ ಕೆಟ್ಟೋಗಿರುತ್ತೋ ಅವತ್ತೇ ಬರ್ತಾರೆ ಅತಿಥಿಗಳು. ಬಹಳ ಬೇಕಾದ ಅತಿಥಿಗಳು ಬರ್ತಾರೆ, ಬೀಗರು ಬರ್ತಾರೆ. ನಾನು ಅವ್ರಿಗೆ ಹೇಳಲಿಕ್ಕಾಗತ್ತಾ, ಯಾಕ್ರಿ ಬೀಗರಿ ಇವತ್ತು ಬಂದ್ರಿ, ಇವತ್ತು ಬರಬೇಡಿ, ಹೋಗಿ ನಾಳೆ ಬನ್ನಿ, ನನ್ನ ಮನಸ್ಸು ಸರಿ ಇಲ್ಲ ಅಂತ. ಮನಸ್ಸಿನಲ್ಲಿ ಬೈಕೊಂಡ್ರೂ ಕೂಡ ನಗನಗ್ತಾ ಬನ್ನಿ ಬನ್ನಿ ಬನ್ನಿ, ಚೆನ್ನಾಗಿದ್ದೀರಾ, ಕುಳಿತುಕೊಳ್ಳಿ, ಕಾಫಿ ಕೊಡ್ಲಾ, ನೀರು ಕೊಡ್ಲಾ, ಏನು ಕೊಡಲಿ, ಇವೆಲ್ಲ ನಾವು ಮಾಡಲೇಬೇಕಾಗುತ್ತೆ. ಸಂಸಾರದಲ್ಲಿ ಮಾಡ್ತೀವಿ ಮತ್ತು ಭಾಳ ಚೆನ್ನಾಗಿ ಮಾಡ್ತೀವಿ ಇಂಥದ್ದನ್ನು. ಯಾವುದು ಮಾಡಬೇಕು ಅದನ್ನು ಮಾಡದೇ ಇದ್ದರೂ ಇಂಥದ್ದನ್ನು ತುಂಬ ಚೆನ್ನಾಗಿ ಮಾಡ್ತೀವಿ ನಾವು. ಬ್ರಹ್ಮ ಬಂದಾಗ ಸ್ವಾಗತ ಮಾಡ್ತಾರೆ ವಾಲ್ಮೀಕಿ. ಸ್ವಾಗತವೆಲ್ಲವೂ ಆಯಿತು. ಎಲ್ಲ ಆಗಿ ಬಹಳ ಚಿಂತೆ ವಾಲ್ಮೀಕಿ ಮನಸ್ಸಿನಲ್ಲಿ, ಆದರೆ ತೋರಿಸ್ಕೊಳ್ಳುವಂತಿಲ್ಲ. ಆಗ ಬ್ರಹ್ಮದೇವ ವಾಲ್ಮೀಕಿ ಮಹರ್ಷಿಗಳಿಗೆ ಹೇಳ್ತಾನೆ, ಮಹರ್ಷಿಗಳೇ, ಏನು ಚಿಂತೆ ಮಾಡ್ತಾ ಇದ್ದೀರಾ, ನನಗೆ ಗೊತ್ತು ನೀವೇನು ಚಿಂತೆ ಮಾಡ್ತಾ ಇದ್ದೀರಾ ಅಂಥೇಳಿ, ನೀವೇನು ಬಹಳ ತಲೆ ಕೆಡಿಸ್ಕೊಳ್ಬೇಕಾದ್ದಿಲ್ಲ. ಬ್ರಹ್ಮದೇವ ಹೇಳ್ತಾನೆ, ಶ್ಲೋಕಯೇ ತ್ವಯಾ ಬದ್ಧೋ ನಾತ್ರ ಕಾರ್ಯ ವಿಚಾರಣ ಮಚ್ಚಂದ ದೇವತೆ ಬ್ರಹ್ಮನ್ ಪ್ರವೃತ್ತೇಯಂ ಸರಸ್ವತಿ. ರಾಮಸ್ಯ ಚರಿತಂ ಕೃತ್ನಂ ಕುರುತ್ವಂ ಋಷಿಸತ್ತಮ ಧರ್ಮಾತ್ಮನೋ ಗುಣವತೋ ಲೋಕೆ ರಾಮಸ್ಯ ಧೀಮತಃ. ಮಹರ್ಷಿಗಳೇ, ಏನು ಚಿಂತೆಯನ್ನು ಮಾಡೋ ಅಗತ್ಯವಿಲ್ಲ. ಈಗೇನು ನಿಮ್ಮ ಮನಸ್ಸಿನಿಂದ ಹೃದಯದಿಂದ ಒಂದು ಮಾತು ಬಂತಲ್ಲ, ಮಾನುಷಾದ ಪ್ರತಿಷ್ಠಾಂ ತಮಗಮ ಶಾಶ್ವತಿ ಸಮಾಹ, ಆ ವಾಣಿ ಅದು ಬಂದಿರುವಂಥದ್ದು ನಮ್ಮೆಲ್ಲರ ಯೋಜನೆಯಂತೆ.
ದೈವ ಸಂಕಲ್ಪದಂತೆ ಆ ಮಾತು ನಿಮ್ಮಲ್ಲಿಂದ ಬಂದಿದೆ. ಮಚ್ಚಂದಾ ದೇವತೆ ಬ್ರಹ್ಮನ್ ಪ್ರವೃತ್ತೇಯಂ ಸರಸ್ವತಿ. ಆ ಮಾತುಗಳು ಬಂದಿರುವಂಥದ್ದು ನನ್ನ ಇಚ್ಛೆಯಿಂದಲೇ ಬಂದಿರುವಂಥದ್ದು. ಈ ಏನೂ ಚಿಂತೆಯನ್ನು ಮಾಡಬೇಕಾದ್ದಿಲ್ಲ, ಗಾಬರಿ ಆಗಬೇಕಾದ್ದಿಲ್ಲ. ಬೆಳಗ್ಗೆ ನಾರದರು ಬಂದರು, ಈಗ ನಾನು ನಾರದರ ಜನಕ ಬಂದಿದ್ದೀನಿ, ಏನಾಯಿತೋ, ಬೆಳಗ್ಗೆ ಮಗ ಬಂದ, ಈಗ ಅಪ್ಪ ಬಂದ, ಏನೂ ಚಿಂತೆ ಮಾಡಬೇಕಾದ್ದಿಲ್ಲ. ನೀವೀಗ ಮಾಡಬೇಕಾದಿಷ್ಟೇ. ನಾರದರಿಂದ ಏನು ಕಥೆಯನ್ನು ಕೇಳಿದ್ದೀರಲ್ಲ, ರಾಮಕಥೆ, ಆ ರಾಮಕಥೆಯನ್ನು ನೀವು ರಾಮಸ್ಯ ಚರಿತಂ ಕೃತ್ನಂ ಕುರುತ್ವಂ ಋಷಿ ಸತ್ತಮ. ನೀವು ಋಷಿಗಳಲ್ಲೇ ಸರ್ವಶ್ರೇಷ್ಠರು, ನೀವು ಆದಿ ಕವಿಯಾಗಿಬಿಟ್ರೆ ಈಗ ನೀವು ನೀವು ಇಡೀ ರಾಮನ ಚರಿತ್ರೆಯನ್ನು ಸಂಪೂರ್ಣವಾಗಿ ಯಾವ ರೀತಿಯಲ್ಲಿ ನಾರದರು ಯಾವ ಕ್ರಮದಲ್ಲಿ ಹೇಳಿದ್ರಲ್ಲ ನೂರು ಶ್ಲೋಕದಲ್ಲಿ, ಅದನ್ನು ವಿಸ್ತಾರವಾಗಿ ಚರಿತಂ ಕೃತ್ನಂ ಸಂಪೂರ್ಣವಾಗಿ ಶ್ರೀರಾಮಚರಿತೆಯ ರಚನೆಯನ್ನು ನೀವು ಮಾಡಿ. ಎಂಥ ರಾಮ ಅವನು, ಧರ್ಮಾತ್ಮ ಅವನು, ಗುಣವಂತ ಅವನು, ಧೀಮಂತ ಅವನು. ಅವನ ಕಥೆಯನ್ನು ನೀವು ರಚನೆಯನ್ನು ಮಾಡಿ ರಚನೆಯನ್ನು ಮಾಡಿ ಹೇಳ್ತಾ ಇದ್ದಾರೆ. ವೃತ್ತಂ ಕಥೆಯ ವೀರಸ್ಯ ಯಥಾತೇ ನಾರದಾಚ್ಯುತಂ ರಹಸ್ಯಂಚ ಪ್ರಕಾಶಂಚ ಯದ್ವೃತ್ತಂ ತಸ್ಯ ಧೀಮತಃ. ನೀವು ಏನೇನು ಕೇಳಿದ್ರೋ ಅದೆಲ್ಲವೂ ಕೂಡ ನಿಮಗೆ ಚೆನ್ನಾಗಿ ಗೊತ್ತಾಗ್ತದೆ. ಯಾವ್ಯಾವುದಲ್ಲಿ ಹೇಳಿಲ್ವೋ ಅದು ಕೂಡ ನಿಮಗೆ ಗೊತ್ತಾಗ್ತದೆ. ನೀವು ಅದೆಲ್ಲವನ್ನು ಕೂಡ ನೀವು ರಚಿಸಿ ಅದರ ಪ್ರಕಾಶನವನ್ನು ಪ್ರಕಾಶವನ್ನು ಮಾಡಿ, ಅಂದರೆ ಲೋಕಕ್ಕೆ ಕೊಡಿ ಅಂಥೇಳಿ. ಇಲ್ಲಿ ಬರೀ ಆದೇಶ ಮಾತ್ರ ಕೊಡ್ತಾ ಇಲ್ಲ, ಅದು ಆದೇಶವನ್ನು ಕೊಡ್ತಾ ಹೇಳ್ತಾ ಇದ್ದಾರೆ, ಇದನ್ನು ಎಲ್ಲರಿಗೂ ನೀನು ಕೊಡಬೇಕಂತೇಳಿ. ಮತ್ತು ಅದರ ಜೊತೆಯಲ್ಲಿ ಹೇಳ್ತಾ ಇದ್ದಾರೆ, ಮತ್ತು ಎಂಥದ್ದು ಈ ರಾಮಕಥೆ, ಯಾಕೆ ನೀವು ಇದನ್ನು ಮಾಡಬೇಕು ಅಂತ ಹೇಳಿದ್ರೆ, ಕುರುರಾಮ ಕಥಾಂ ಪುಣ್ಯಂ ಶ್ಲೋಕಬದ್ಧಾಂ ಮನೋರಮಾಂ. ಇದು ಪುಣ್ಯಕರವಾದಂಥ ಕಥೆ, ಭಗವಂತನ ಕಥೆ, ಭಗವಂತನ ಅವತಾರದ ಕಥೆ. ಭಗವಂತ ಸಾಕ್ಷಾತ್ ಮನುಷ್ಯರನ್ನು ಉದ್ಧಾರ ಮಾಡಲಿಕ್ಕೆ ಮನುಷ್ಯನಾಗಿ ಭೂಮಿಯ ಮೇಲೆ ಬಂದಿಳಿದಂತಹ ಒಂದು ಕಥೆ. ಈ ಕಥೆಯನ್ನು ನೀನು ರಚನೆಯನ್ನು ಮಾಡು. ಆಯಿತು, ರಚನೆ ಮಾಡ್ತೀನಿ, ಇದು ಹೇಗೆ ಪ್ರಕಾಶನ ಮಾಡುವುದು ಹೇಗೆ? ಈಗ ನಮಗಾದರೆ ಏನೋ ಸ್ವಲ್ಪ ಬರೆದಿರ್ತೀನಿ ಹೇಗೋ, ಈಗಂತೂ ಹೇಗೋ ಬರ್ದಿರ್ತೀನಿ ಅಂತಿಲ್ಲ, ಹೇಗೆ ಹೇಗೋ ಇವತ್ತೊಂದು ಪುಸ್ತಕ ಬರಿಬೋದು ಅಂತ ಹೇಳಿದ್ರೆ ಎಲ್ಲೆಲ್ಲಿಂದ ಸಂಗ್ರಹ ಮಾಡಿ ಒಂದೇ ರಾತ್ರಿಲಿ ಪುಸ್ತಕ ಬರಿಬೋದು. ಆದರೆ ಒಂದೇ ರಾತ್ರಿಲಿ ಪುಸ್ತಕ ಬರೆದಂಥ ಮಹನೀಯರು ಮಹಾತ್ಮರು ಕೂಡ ಇದ್ದಾರೆ ನಮ್ಮ ಭೂಮಿಯಲ್ಲಿ.
ಎರಡು ಮೂರು ದಿನದಲ್ಲಿ ಪುಸ್ತಕವನ್ನು ಬರೆದುಕೊಟ್ಟೋಗಿದ್ದಾರೆ. ನಾವೆಲ್ಲರೂ ಕೂಡ ಕೇಳಬಹುದು ಕೇಳಿರ್ಬೋದು. ವಿದ್ಯಾಲಂಕಾರ ಪ್ರೊಫೆಸರ್ ಸಾಕ್ರು ರಾಮಚಂದ್ರರಾವ್ ಅಂಥೇಳಿ. ಈ ವರ್ಷ ಅವರ ಜನ್ಮ ಶತಾಬ್ದಿಯ ವರ್ಷ ಅಂಥವರ ಸ್ಮರಣೆಯನ್ನು ಮಾಡಿಕೊಳ್ಳಬೇಕು. ಅವರಿಗೆ ಒಬ್ಬರು ಬಂದು ಕೇಳಿದರು, ಇಂಥೊಂದು ವಿಷಯದ ಬಗ್ಗೆ ನೀವು ನನಗೊಂದು ಪುಸ್ತಕವನ್ನು ಬರೆದುಕೊಳ್ಳಿಕ್ಕಾಗ್ತದಾ ಅಂಥೇಳಿ. ಅವರು ಎರಡು ಮೂರು ದಿನಗಳ ಸಮಯವನ್ನು ತೆಗೆದುಕೊಂಡು ನೀವು ಬನ್ನಿ, ನಾಡದ್ದು ಅಥವಾ ಮರುದಿನವೋ ಬನ್ನಿ ಅಂತ ಹೇಳಿದರು. ಅವರು ಹೋದಾಗ ರಾಮಚಂದ್ರರಾಯರು ಸಂಪೂರ್ಣವಾಗಿ ಪುಸ್ತಕವನ್ನು ರಚನೆ ಮಾಡಿ ಸ್ವಹಸ್ತಾಕ್ಷರಗಳಲ್ಲಿ ಬರೆದು ಮೂರ್ನಾಲ್ಕು ದಿನದಲ್ಲಿ ಪುಸ್ತಕವನ್ನು ಕೊಟ್ಟರು ಅವರಿಗೆ. ಈ ರೀತಿಯಾದವರು ನಮ್ಮ ಕಾಲದಲ್ಲಿ ಆಗಿ ಹೋದರು. ವಾಲ್ಮೀಕಿಗೆ ಬ್ರಹ್ಮದೇವ ಹೇಳ್ತಾ ಇದ್ದಾನೆ, ನೀನೇನು ಯೋಚನೆಯನ್ನು ಮಾಡಬೇಡ, ನೀನೇನು ರಾಮಾಯಣದ ರಚನೆ ಮಾಡ್ತೀಯಾ, ಆ ರಚನೆ ಮಾಡಿದ್ದು ಅದರ ಪ್ರಕಾಶನ, ಅದರ ವಿತರಣೆ, ಅಂದರೆ ಅದರ ಪಬ್ಲಿಕೇಶನ್ನು, ಡಿಸ್ಟ್ರಿಬ್ಯೂಷನ್ ಡಿಸ್ಟ್ರಿಬ್ಯೂಷನ್ನು ಎಲ್ಲ ತಾನೇ ತಾನು, ನೀನೇನು ಚಿಂತೆ ಮಾಡಬೇಡ ಅಂತ. ನೋಡ್ತೀವಿ ನಾವು, ಏನೋ ಒಂದು ಸ್ವಲ್ಪ ಬರೆದ್ಬಿಟ್ಟು ಅಯ್ಯೋ ಯಾರು ಮುದ್ರಣ ಮಾಡ್ತಾರೋ, ಏನು ಮಾಡ್ತಾರೋ, ಅವರು ಕೈ ಹಿಡಿ ಕಾಲು ಹಿಡಿ ಏನೆಲ್ಲ ಕಷ್ಟಪಡ್ತಾರೆ ಜನ, ನೋಡ್ತೀವಲ್ವಾ. ಹಾಂ, ಏನು ಯೋಚನೆ ಮಾಡಬೇಡ, ನೀನು ರಚನೆ ಮಾಡುವಂಥ ರಾಮಾಯಣ ಯಾವತ್ತಾಸ್ಯಂತಿ ಗಿರಯಃ ಸರಿತಶ್ಚ ಮಹೀತಲೆ ತಾವದ್ ramayana katha ಲೋಕೇಶು ಪ್ರಚರಿಷ್ಯತಿ. ನೀನು ರಚನೆ ಮಾಡುವಂತಹ ಕಾವ್ಯ ಇದೆಯಲ್ಲ, ರಾಮಾಯಣ ಇದೆಯಲ್ಲ, ಅದು ಎಲ್ಲಿಯವರೆಗೂ ಇರ್ತದೆ, ಎಲ್ಲಿಯವರೆಗೂ ಈ ಜಗತ್ತಿರ್ತದೆ, ಎಲ್ಲಿಯವರೆಗೂ ನದಿ ಪರ್ವತ ಗುಡ್ಡ ಇವೆಲ್ಲವೂ ಇರ್ತದೆ, ಅಲ್ಲಿಯವರೆಗೂ ಲೋಕದಲ್ಲಿ ರಾಮಾಯಣ ಇರ್ತದೆ. ಎಷ್ಟು ಸತ್ಯವಾದ ಮಾತು, ಇನ್ನೂ ಮುಂದೆ ಇರುತ್ತೆ. ಹಾಂ, ಈಗಲೂ ನಾವು ಅನುಭವಿಸ್ತಾ ಇದ್ದೀವಲ್ಲ ಈಗ ಸ್ವತಃ. ಮತ್ತು ಆಮೇಲೆ ಹೇಳ್ತಾರೆ, ಯಾವದ್ ramayana katha ತ್ವತ್ಕೃತ ಪ್ರಚರಿಷ್ಯತಿ. ಎಲ್ಲಿಯವರೆಗೂ ರಾಮಾಯಣ ಇರ್ತದೋ ಅಲ್ಲಿಯವರೆಗೂ ನೀನು ನನ್ನ ಲೋಕದಲ್ಲಿ ಇರ್ತೀಯ, ನೀನು ಅಲ್ಲಿಯವರೆಗೂ ನೀನು ಆನಂದವಾಗಿರ್ತೀಯ ಅಂಥೇಳಿ ಬ್ರಹ್ಮದೇವ ವಾಲ್ಮೀಕಿ ಮಹರ್ಷಿಗಳಿಗೆ ಆದೇಶವನ್ನು ಕೊಟ್ಟು ಅಂತರ್ಧಾನನಾಗಿ ಬಿಡ್ತಾನೆ. ಅಲ್ಲಿಂದ ಅವನು ಹೊರಡ್ತಾನೆ. ವಾಲ್ಮೀಕಿ ಮಹರ್ಷಿಗಳಿಗೆ ಆದೇಶ ಸಿಕ್ಕಿ ಹೋಯಿತು. ಅಬ್ಬಾ, ಸಿಕ್ತಲ್ಲ, ನನಗೆ ರಾಮಾಯಣದ ಕಥೆಯನ್ನು ರಚನೆ ಮಾಡಬೇಕಲ್ಲ ಅಂಥೇಳಿ ವಾಲ್ಮೀಕಿ ಮಹರ್ಷಿ ರಾಮಾಯಣವನ್ನು ರಚನೆ ಮಾಡಲಿಕ್ಕೆ ತೊಡಗ್ತಾರೆ. ಮಂಗಳಂ ಕೋಸಲೇಂದ್ರಾಯ ಮಹನೀಯ ಗುಣಾಬ್ಧಯೇ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಳಂ. ಜೈ ಶ್ರೀರಾಮ್.
Shri Ram Jai Ram Jai Ram, Shri Ram Jai Ram Jai.